ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Khalandar. Welcome back to my channel. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇವತ್ತೊಂದು ಮೂವಿ ಅಪ್ಡೇಟ್ ತೊಗೊಂಬಂದೇನೆ. ಯಾವ ಮೂವಿ ಅಂತಂದ್ರೆ, ಜಸ್ಟ್ ನಿನ್ನೆನ ಇದು ಟೀಸರ್ ಲಾಂಚ್ ಮಾಡಿದ್ದಾರೆ. ಇದು ನಮ್ಮ ಕನ್ನಡ ಮೂವಿ ಏಳು ಮಲೆ ಅಂತಂತೇಳಿ. ಟೈಟಲ್ ಟೀಸರ್ ಆಲ್ರೆಡಿ ಬಿಟ್ಟಾರೆ. ಮಸ್ತ್ ವ್ಯೂಸ್ ಹೋಗೈತಿ, ಚೋನ ವ್ಯೂಸ್ ಆಗೈತಿ, ಚೆನ್ನಾಗೈತಿ. ಸೊ ಇದ್ರದ್ದು ಆ್ಯಕ್ಚುಲಿ ಯಾಕಂತಂದ್ರೆ, ಇದು ಎರಡನೇ ಒಂದು ಏಕಲವ್ಯ ಮಾಡಿಂದ ಇವ್ರದ್ದು ಎರಡನೇ ಮೂವಿ ಇದು. ಯಾರಂತಂದ್ರೆ ರಾಣಾ ಅಂತೇಳಿ ಹೀರೋ. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು ನೋಡಿದ ತಕ್ಷಣ ಹೇಗೈತೆ ಅಂತೇಳಿ. ಸೊ ಇದೊಂದು ವಿಭಿನ್ನ ಪಾತ್ರದೊಳಗೆ ಇವ್ರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದೊಂದು ಟೀಸರ್ ನಾವು ನೋಡಿದ ತಕ್ಷಣ ಏನಾಗ್ಬಿಟ್ಟೈತಿ, ಟೀಸರ್ ಒಂಥರ ಏನೋ ಒಂಥರ ಹಾರರ್ ಮೂವಿ ಅನಿಸ್ತೈತಿ, ಭಾಳ ಎಮೋಷ್ನಲ್ ಮೂವಿ ಅನಿಸ್ತೈತಿ. ಆ್ಯಕ್ಚುಲಿ ಇದು ತ್ರೀ ಲ್ಯಾಂಗ್ವೇಜ್ ಒಳಗೆ ರಿಲೀಸ್ ಆಗ್ತೈತಿ. ಕನ್ನಡ, ತಮಿಳ್, ತೆಲುಗು ಮೂರು ಲ್ಯಾಂಗ್ವೇಜ್ ಒಳಗೆ ರಿಲೀಸ್ ಆಗ್ತೈತಿ. ಮೂವಿ ಮಾತ್ರ ನಮಗೆ ಅನಿಸ್ತೈತಿ ಏನೋ ಒಂದು ಕ್ಯೂರಿಯಾಸಿಟಿ ಐತಿ ಮೂವಿ ಒಳಗೆ ಅನ್ಸಾತೈತಿ. ಆ್ಯಕ್ಚುಲಿ ವೇಟ್ ಮಾಡ್ಬೇಕು, ವೇಟ್ ಮಾಡತ್ತೀವಿ ಆ್ಯಕ್ಚುಲಿ ಯಾವಾಗ ಬರುತ್ತೆ ಅಂತೇಳಿ. ಈ ಥರ ಒಂದು ಟೀಸರ್, ಬರೀ ಟೀಸರ್ ಎಷ್ಟು ಚೆನ್ನಾಗೈತೆ ಅಂದ್ರೆ ಇನ್ನು ಮೂವಿ ಎಷ್ಟು ಚೆನ್ನಾಗಿರ್ಬೋದು. ಇನ್ನೂ ಟ್ರೈಲರ್ ಬಂದಿಲ್ಲ ಇದಕ್ಕೆ. ಟೀಸರ್ ಒಳಗೆ ಒಂದು ದಾಡ್ಸಿ ದಾಡ್ಸಿ ಹೋಗ್ಬಿಟ್ರೆ ಆ ಪರಿ ಒಂದು ಎಲ್ಲರೂ ಗಮನ ಸೆಳೆತೈತೆ. ಇಡೀ ಕನ್ನಡ ಇಂಡಸ್ಟ್ರಿ ಒಳಗೆ ಈ ಥರ ಒಂದು ಮೂವಿ ಬಂದಿರಲಿಲ್ಲ. ಬಟ್ ಆಫ್ಟರ್ ಲಾಂಗ್ ಟೈಮ್ ಹೊಸ ಕತೆ, ಹೊಸ ಕತೆ ಇದು. ಆಲ್ಮೋಸ್ಟ್ ಎಲ್ಲರೂ ಹೊಸಬ್ರು ಇದಾರೆ. ಇದು ಈ ಮೂವಿ ಒಳಗೆ ಯಾರು ಆ್ಯಕ್ಟ್ ಮಾಡತ್ತಾರ? ರಾಣಾ ಅವರು ಮತ್ತು ಪ್ರಿಯಾಂಕಾ, ಜಗಪತಿ ಬಾಬು, ನಾಗಾಭರಣ, ಕಿಶೋರ್ ಕುಮಾರ್ ಮತ್ತು ಅದರ್ಸ್, ಇವರೆಲ್ಲ ಈ ಮೂವಿ ಒಳಗೆ ಆ್ಯಕ್ಟ್ ಮಾಡತ್ತಾರೆ. ಇದ್ರದ್ದು ರೈಟ್ರ್ ಮತ್ತು ಡೈರೆಕ್ಟ್ರ್ ಪುನೀತ್ ರಂಗಸ್ವಾಮಿ ಅಂತೇಳಿ ಇವರ ರೈಟ್ರ್ ಮತ್ತು ಡೈರೆಕ್ಟ್ರ್ ಈ ಮೂವಿದ. ಪ್ರೊಡ್ಯೂಸರ್ ಬಂದ್ಬಿಟ್ಟು ತರುಣ್ ಸುಧೀರ್ ಅವರು ಮತ್ತು ನಾಗೇಂದ್ರ. ಆಮೇಲೆ ಕ್ರಿಯೇಟಿವ್ ಹೆಡ್ ಪೂರ ಇದ್ರದ್ದು ಹೆಡ್ ಯಾರಪ್ಪ ಅಂತ ತರುಣ್ ಸುಧೀರ್ ಅವರು. ಎಡಿಟ್ ಮಾಡಿದ್ದ ಮೂವಿ ಕೆ.ಎಂ. ಪ್ರಕಾಶ್ ಅಂತೇಳಿ. ಆಮೇಲೆ ಡೈಲಾಗ್ಸ್ ಬರೆದಿದ್ದ ಪುನೀತ್ ರಂಗಸ್ವಾಮಿ, ಲಿರಿಕ್ಸ್ ಮತ್ತು ನಾಗಾರ್ಜುನ್ ಶರ್ಮಾ ಮತ್ತು ಪುನೀತ್ ಶರ್ಮಾ. ಸೊ ಇವರೆಲ್ಲ ಈ ಒಂದು ಮೂವಿ ಒಳಗೆ ಆ್ಯಕ್ಚುಲಿ ಯಾಕಂತಂದ್ರೆ ಒಬ್ಬರ ಕಡೆಯಿಂದ ಮೂವಿ ಆಗಂಗಿಲ್ಲ, ಒಬ್ಬರಿಂದ ಏನು ಸಾಧ್ಯನೇ ಇಲ್ಲ. ಡಿಫ್ರೆಂಟ್ ಒಂದು ಕತೆ ಒಳಗೆ ಕತೆಗೆ ಒಂದು ಒಬ್ಬ ರೈಟ್ರ್ ಇರ್ತಾನೆ, ಒಬ್ಬ ಲಿರಿಕ್ಸ್ ಬರ್ದವ ಇರ್ತಾನೆ, ಪ್ರೊಡಕ್ಷನ್ ಮ್ಯಾನೇಜರ್ ಮತ್ತು ಡಿಸೈನರ್, ಭಾಳ ಅಂದ್ರೆ ಕ್ಯಾಮ್ರಾಮನ್. ಸೊ ಇದು background score, music director. So ಇವ್ರು ಇನ್ನಿತರ ಭಾಳ ಜನ ವರ್ಕಿಂದ ಒಂದು ಮೂವಿ ಆಕೈತಿ ಆ್ಯಕ್ಚುಲಿ. ಯಾಕಂತಂದ್ರೆ ಈ ಒಂದು ಏಳು ಮಲೆ ಟೀಸರ್ ನಾವು ನೋಡಿದಾಗ ಧಾಡ್ಸಿ ನಮಗೆ ಲೈಕ್ ಆತ. ಆ್ಯಕ್ಚುಲಿ ನಾನು ಇದು ಆಫೀಸ್ ಹೋಗಿದ್ದೆ. ಆಫೀಸ್ ಇದ್ದಾಗ ನಾನು ನೋಡಿದೆ, ಹೆವಿ ಕೊಡ್ತಾ. ಏನಪ್ಪ ಈ ಥರ ಒಂದು ವಿಭಿನ್ನವಾಗೈತೆ ಅಂತೇಳಿ. ಬಟ್ ಇದು ದಾಡ್ಸಿ ಐತಿ. ಯಾರೇ ನೋಡಿ ದಯವಿಟ್ಟು ಟೀಸರ್ ನೋಡಿರಿ, ಏಳು ಮಲೆ ಟೀಸರ್ ನೋಡ್ರಿ. ಮಸ್ತ್ ಮಸ್ತ್ ಐತಿ. ಆದಷ್ಟು ಜಲ್ದಿ ಮೂವಿ ಬರ್ತೈತಿ. ನಾವು ವೇಟ್ ಮಾಡತ್ತೀವಿ, ಕಾತುರದಿಂದ ಕಾಯತ್ತೀವಿ. ಆಲ್ರೆಡಿ ಇದು ಆನಂದ ಸ್ಟುಡಿಯೋ ಒಳಗೆ ಅಲ್ಲಿ ಬಿಟ್ಟಿದ್ದಾರೆ ಯೂಟ್ಯೂಬ್ ಚಾನಲ್ ಒಳಗೆ. ದಯವಿಟ್ಟು ಯಾರು ನೋಡಿಲ್ಲ ಈ ಒಂದು ಚಾನಲ್ ನೋಡ್ರಿ. ಮೂವಿ ಮಾತ್ರ ದಾಡ್ಸಿ ದಾಡ್ಸಿ ಐತಿ ಗೈಸ್. ಗೈಸ್, ನಾನು ವೇಟ್ ಮಾಡತ್ತೀನಿ ಈ ಮೂವಿ ಸಂಬಂಧ ಹೆಂಗೈತೆ ಅಂತೇಳಿ. ಹಾಂ, ಓಕೆ ಗೈಸ್, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಮೂವಿ ರಿವ್ಯೂ ತೊಗೊಂಡು ನಿಮ್ಮ ಮುಂದೆ ಬರ್ತೇನೆ. ಬಾಯ್ಸ್, ಬಾಯ್.